ಏನು ಮಲ್ಲು, ಏನಾಯಿತು? ಎಲ್ಲ ಬಂದಾಗ ನಿನಗೆಲ್ಲ ಕರೆಕ್ಟಾಗಿ ಹೇಳ್ತೀನಿ ಸುನಂದ ಅಂತ ಹೇಳಿ ಹೇಳ್ದಲ್ಲ ಮಲ್ಲು, ಏನಾಯಿತು? ಯಾಕೆ ಏನು ಜಗಳ ಆಯಿತು? ಅವಳಿಗೆ ಗೊತ್ತಾಯ್ತಾ ಇಲ್ಲಿ ಬಂದಿದ್ದು?
ನಾನು ಇಲ್ಲಿ ಬಂದಿರೋದು ಅದು ಹೆಂಗೆ ಗೊತ್ತಾಯ್ತೋ ಏನೋ, ಗೊತ್ತಾಗ್ಬಿಟ್ಟೈತೆ. ಮನೆಗೆ ಹೋಗಿದ ತಕ್ಷಣ ರೇಗಾಡಿಳು. ಅದಕ್ಕೆ ಏನೇ ನಿಂದು ಏನೇ ಅಂತೇಳಿ ಜೋರು ಮಾಡಿದೆ ನಾನು. ಅದಕ್ಕೆ ಜೋರು ಮಾಡಿದ್ಕೆ ಹಂಗೆ ಹಿಂಗೆ ನೀನು ಮನೆಯಾಗ ಇರಬೇಡ, ಹೋಗು ಹಸಿಕ್ಕೆ ಅಂದ್ಲು. ಹೋಗ್ತೀನಿ ಅಂತ ಹೇಳಿ ಸುಮ್ಮನೆ ಅದೇ ಬಂದೆ. ನನಗೆ ನಿನ್ನ ಬಿಟ್ಟು ಇರೋಕ್ಕಾಗಲಿಲ್ವಲ್ಲ ಸುನಂದ, ಅದಕ್ಕೆ ಅದೇ ಬಂದುಬಿಟ್ಟೆ, ನಿನ್ನ ಜೊತೆಗೆ ಇದ್ರಾಯ್ತು ಅಂತ ಹೇಳಿ ಅದಕ್ಕೆ ಅದೇ ಬಂದುಬಿಟ್ಟೆ. ಹಂಗೇನೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ಸರಿ, ಅದು ಹೆಂಗಿರ್ತೀಯ ಒಬ್ಬಳೇ ಇರು ನೋಡೋಣ, ನನಗೆ ಹೆಂಗಿರ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ, ನಾನು ಇಷ್ಟೊಂದು ಆಸ್ತಿವಂತ ಆಗಿ ನಾನು ಹೆಂಗಿರ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ ಅಂತ ಹೇಳಿ ನಾನು ಹೇಳಿದ್ದೀನಿ. ಅದಕ್ಕೇನೆ ನಾನು ಬಿಟ್ಟು ಅದೇ ಬಂದುಬಿಟ್ಟೆ, ಹೆಂಗೂ ನಿನ್ನ ಜೊತೆಗೆ ಇದ್ದಂಗೆ ಆಗುತ್ತೆ ಅಂತ ಹೇಳಿ ಅದಕ್ಕೆ ಬಂದುಬಿಟ್ಟೆ. ಒಂದೆರಡು ದಿನ ಬುದ್ಧಿ ಕಲ್ತ್ಕೊಂಬ್ಲಿ, ನಾನು ಇಲ್ಲ ಅಂದರೆ ಏನು ಅಂತ ಗೊತ್ತಾಗ್ಬೇಕು ಅವಳಿಗೆ. ಬಂದು ಕಾಲು ಹಿಡ್ಕೋಬೇಕು, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಪ್ಪ ನಾನು ಅಂತ ಹೇಳಿ ಅನ್ಬೇಕು ಬಂದು. ಹಂಗೆ ಹಂಗೆ ಮಾಡೋವರೆಗೂ ನಾನು ಹೋಗೋದಿಲ್ಲ.
ಅದೇ ಮತ್ತೆ ಅವಳಿಗೆ ಅಷ್ಟೊಂದೈತೆ, ಹೆಂಗ್ಸಾದವಳಿಗೆ ಅಂದಮೇಲೆ ಗಂಡ್ಸಾದವ್ರಿಗೆ ನಿಮಗೆ ಸಿಟ್ಟು ಬರೋಕ್ಕಿಲ್ವಾ? ಸುಮ್ಮನಿರ್ರಿ, ಒಂದೆರಡು ದಿವಸ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ, ಹಂಗಾದ್ರೆ ಗೊತ್ತಾಗುತ್ತೆ. ಏನು ನಿಮ್ಮ ಹೆಸ್ರಿಗೆಲ್ಲ ಆಸ್ತಿ ಐತೆ, ನೀವು ಇಷ್ಟೊಂದು ಆಸ್ತಿವಂತ ಆಗಿ ಅವಳಿಗೆ ಯಾಕೆ ಹೆದ್ರಿಕೆ ಬೇಕು? ಏನು ಅವಳು ಅವ್ರ ಅಪ್ಪಂದ ಅವಳ್ದ? ಹೆದ್ರಿಕಮ್ಮಕ್ಕೆ ಏನು ಹೆದ್ರಿಕಮ್ಮ ಅಂತದ್ದೇನಿಲ್ಲ, ನೀವು ಇಷ್ಟೊಂದು ಆಸ್ತಿವಂತರಾಗಿ.
ಅದೇ ಮತ್ತೆ ಇವತ್ತು ನನಗೆ ಎಲ್ಲ ಎರಡೆರಡು ಎಕರೆಗೆ ಮಾಡಿದ್ದೀನಿ. ದಾಳಿಂಬೆ ತೋಟ 2 ಎಕರೆ, ಅಡಿಕೆ ತೋಟ 2 ಎಕರೆ, ಪಪ್ಪಾಯಿ ತೋಟ 2 ಎಕರೆ, ಸಪೋಟ ತೋಟ 2 ಎಕರೆ, ಎಲ್ಲ ಎರಡೆರಡು ಎಕರೆಗೆ ನಾನು ತೋಟ ಮಾಡಿರಬೇಕಾದ್ರೆ ನನ್ನ ತೋಟಗಾರನಾಗಿ ಮಾವಿನ ತೋಟ ಇಂಥದ್ದು ಇಲ್ಲ ಅನ್ನಂಗಿಲ್ಲ, 20-25 ಎಕರೆ ಹೊಲ ಐತಿ ಅಂತ ಮನೆ ಕಟ್ಟಿದ್ದೀನಿ. ನಾನು ಯಾಕೆ ಹೆದರಿಕೆ ಬೇಕು ಹೇಳು? ನಾನು ಹೆದರಿಕೆ ಅಂಥದ್ದೇನಿಲ್ಲ, ಯಾರಿಗೇನು ನಾನು ಹೆದ್ರಲ್ಲ ಅಷ್ಟೇ, ಯಾವಳು ಏನೇ ಹೇಳಿರು ನಾನು ಹೆದ್ರಲ್ಲ ಅಂತೇಳಿ ಅದಕ್ಕೆ ಅದೇ ಬಂದುಬಿಟ್ಟೆ ನಾನು. ಹೋಗು ಹಂಗೆ ಹಿಂಗೆ ಅಂದ್ಲು, ಹೋಗ್ತೀನಿ ನೀನು ಹೆಂಗಿರ್ತೀಯ ಇರೇ ನೋಡೋಣ ಅಂತೇಳಿ ಸರಿಯಾಗಿ ಹೇಳಿ ಅದೇ ಬಂದುಬಿಟ್ಟೆ. ಸರಿಯಾಗಿ ನಾಲ್ಕು ತೀಡ್ದೆ ನೋಡು. ಕಾಪ್ ಕಪ್ಪಳಕ್ಕೆ ಕಾಪ್ ಕಪ್ಪಳಕ್ಕೆ ಬರೆಸ್ಬಿಟ್ಟೆ.
ಸರಿಯಾಗಿ ತೀಡಿದ್ರಲ್ಲ, ಬುದ್ಧಿ ಕಲ್ತ್ಕೊಂತಾಳೆ ಹೇಳ್ರಿ. ಬಿಟ್ಟು ಬಂದ್ಮೇಲೆ ಗೊತ್ತಾಗುತ್ತೆ ಇಷ್ಟೊಂದು ಆಸ್ತಿ ಐತೆ, ನಾನು ಬಿಟ್ಟು ಬಂದರೆ ಹೆಂಗೆ ಸರಿ ಹೋಗುತ್ತೆ, ಬಿಟ್ಟು ಹೋದ್ರೆ ನನ್ನ ಅಂತೇಳಿ ಅವಳೇ ಹುಡಿಕೊಂಬತ್ತಾಳೆ. ಅವ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ. ಅವ ಸುಮ್ಮನಿರ್ರಿ. ಬಿಟ್ಟು ಬಂದಿದ್ದೆ ವಾಸಿ ಆಯಿತು. ಇಷ್ಟೊಂದು ಆಸ್ತಿ ಕಟ್ಕೊಂಡು ನೀವು ಯಾಕೆ ಹೆದರಿಕೆಬೇಕು ಅವಳಿಗೆ? ಏನು ತಿಂಗಳ ನೀವು ಲಕ್ಷಾನುಗಟ್ಲೆ ಆದಾಯ ನೋಡ್ತೀರಾ.
ಇರೋ ಬರೋದೆಲ್ಲ ದುಡ್ಡು ಇಸ್ಕೊಂಡ್ಲು, ಇಸ್ಕಳೆ ನನ್ನ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ, ದುಡ್ಡು ತಾನೇ ಈಕೆ ಅಂತ ಹೇಳಿ ಎಲ್ಲ ಬಿಸಾಕಿ ಬಂದೆ. ಮಾರ್ತೀನಿ, ಎದ್ದಕ್ಕೆ ಮಾರ್ತೀನಿ ಹೊಲನ. ನಾನು ಕೊಂಡ್ಕೊಂಡಿರೋ ಆಸ್ತಿ ಅದು, ನಾನು ಎದ್ದಕ್ಕೆ ಮಾರ್ತೀನಿ. ನಮ್ಮ ಅಪ್ಪಯಿಂದ ಹೆಸ್ರಿಗಿರೋದು ಬೇಕಾದ್ರೆ ಇರಲಿ ಅವಳು, ಅವಳು ಸೈನ್ ಬೇಕಾಗುತ್ತೆ. ನನ್ನ ಹೆಸ್ರಿಗಿರೋದು ನಾನು ಯಾರಿಗಾದ್ರೂ ಮಾರ್ಬೋದು. ನಾನು ಆಸ್ತಿ ಮಾರ್ತೀನಿ ಅಂತ ಹೇಳಿ ಎದುರಿಸ್ ಬಂದಿದ್ದೀನಿ. ಮಾರ್ತೀನಿ ನೋಡ್ತಾ ಇರು ಅಂತ ಹೇಳಿ ಬಂದಿದ್ದೀನಿ.
ಅದೇ ಮತ್ತೆ ಹಂಗೆ ಎದುರಿಸ್ಬೇಕು, ಮಾರಲಿಲ್ಲ ಅಂದ್ರೂ ಪರವಾಗಿಲ್ಲ, ಚೆನ್ನಾಗಿ ಎದುರಿಸ್ಬೇಕು. ಎದುರಿಸಿದ್ರೆ ಗೊತ್ತಾಗೋದು. ಸುಮ್ಮನೆ ದುಡ್ಡೇನು ಬೇಡ ಬಿಡ್ರಿ, ಆಸ್ತಿ ಐತಲ್ಲ ನಿಮ್ಮ ಹೆಸ್ರಿಗೆ, ಇವತ್ತು ಕೋಟಿಗಟ್ಟಲೆ ಆಸ್ತಿ ಐತೆ. ಕೋಟಿಗಟ್ಟಲೆ ಆಸ್ತಿ ಅಂತಂದರೆ ಏನಾಯಿತು? ಅವಳಿಗೇನು ಹೆದರ್ಕೊಂಡು ಇವತ್ತು ನೀವು ಜೀವನ ಮಾಡಬೇಕು ಅನ್ನೋದೇನಿಲ್ಲ. ಅವಳು ಮಾಡಿರೋ ಕೆಲಸ ಎಂಥದ್ದಂತ ಅವಳಿಗೆ ಫಸ್ಟ್ ಅರಿವಾಗಬೇಕು. ಅಲ್ಲ, ನನ್ನ ಗಂಡ ಹೆಂಗೆ ಸಂಪಾದನೆ ಮಾಡಿದ್ದಾರೆ, ಕೋಟ್ಯಾನ್ಗಟ್ಲೆ ಆಸ್ತಿ ಸಂಪಾದನೆ ಮಾಡಿದ್ದಾರೆ, ಇಂಥ ಮನೆ ಕಟ್ಟಿದ್ದಾರೆ, ನಾನು ಹೆಂಗಿರ್ಬೇಕು ಅವ್ರ ಹತ್ರ ಅಂಬೋದು ಅವಳಿಗೆ ಗೊತ್ತಿಲ್ಲ ಅಂದಮೇಲೆ ಬಿಡು, ಅವಳಿಗೆ ಅದೃಷ್ಟ ಇಲ್ಲ ಅನ್ಸುತ್ತೆ. ಅವಳು ಯಾಕನ ಅದೃಷ್ಟನ ಕಾಲಾಗ ಒದಿತಾ ಇದ್ದಾಳೆ. ಅವದೃಷ್ಟ ನಮ್ಮ ಸುನಂದಕ್ಕೆ ತಿರ್ಕೆಂತ ಐತೆ ಅನ್ನಿಸ್ತೈತೆ. ನಮ್ಮ ಸುನಂದನೇ ಚೆನ್ನಾಗಿತ್ಕೊಂಡು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾಳೆ, ಅವಳಿಗೆ ಅದೃಷ್ಟ ಇಲ್ಲ, ಸುಮ್ಮನಿರಿ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು, ಅವಳ ಸವಾಸನೇ ಬೇಡ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇರೋದು ಕಲ್ಕೊಳ್ರಿ ಅಷ್ಟೇನೆ.
ಅದಕ್ಕೆ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಇಲ್ಲೇ ನಿಮ್ಮ ಮನೇಲೇ ಇರೋಣ, ಒಂದು ವಾರ 15 ದಿವಸ ಇದ್ದರೆ ಅವಳಿಗೆ ಗೊತ್ತಾಗುತ್ತೆ, ಆಮೇಲೆ ಅವಳೇ ಹುಡ್ಕೊಂಬತ್ತಾಳೆ. ಆಸ್ತಿವಂತನ ನಾನು ಕಳ್ಕೊಂಡ್ರೆ ಹೆಂಗಪ್ಪ ಅಂತೇಳಿ ಅದಕ್ಕೆ ನಾನು ಸ್ವಲ್ಪ ದಿನ ಇಲ್ಲೇ ಇದ್ಬಿಡೋಣ ಅಂತೇಳಿ ಅದಕ್ಕೆ ಅಲ್ಲೇ ಬಂದ್ಬಿಟ್ಟೆ. ಒಂದೆರಡು ದಿವಸ ಇರ್ತೀನಿ, ಒಂದು 15 ದಿನ 20 ದಿನ ಇದ್ರೆ ಗೊತ್ತಾಗುತ್ತೆ. ಅಷ್ಟರೊಳಗೆ ಬರ್ತಾಳೆ ಬಿಡು, ಒಂದು ವಾರ ಆದರೆ ಅವಳಿಗೆ ಬುದ್ಧಿ ಬರುತ್ತೆ.
ಸರಿ ಆಯಿತು, ಇಲ್ಲೇ ಇರು. ಏನೇನೇನು ಟೆನ್ಷನ್ ತಗೋಬೇಡ, ನಮ್ಮ ಅಕ್ಕ ನಮ್ಮಿಬ್ರನ್ನು ನೋಡ್ಕೊಂಬತ್ತಾಳೆ. ಏನೇ ಬಂದ್ರು ಅವಳಿಗೊಂದು ಸ್ವಲ್ಪ ಮನೆ ರೇಷನ್ ಗೀಷನ್ ಅದು ಇದು ಎಲ್ಲ ಕೊಡಿಸ್ಬಿಟ್ರೆ ಸಾಕು, ಎಲ್ಲ ನೋಡ್ಕೊಂಬತ್ತಾಳೆ ಅವಳೇನು. ನಮ್ಮ ಮಾಮ ಒಂದಿಟ್ಟು ಗೊಣ ಗೊಣ ಅಂಬೋದು ಜಾಸ್ತಿ, ಸ್ವಲ್ಪ ರೇಷನ್ನು ಅದು ಇದು ತಗೊಂಬಂದ್ರೆ ಸುಮ್ಕಾಕ್ತಾರೆ. ರೇಷನ್ನು ಮನೆದೆಲ್ಲನ ನಾವು ನೋಡ್ಕೊಂಡ್ರೆ ಸುಮ್ಮನಾಗ್ತಾರೆ. ನಮ್ಮ ಮಾಮಂತಾಗೆ ನಾವು ನಮ್ಮ ಮನೆ ಮಗ್ಳಗಳಾರು ಹಿಂಗೇನೆ ಯಾಕ ಗಂಡ ಹೆಂಡತಿ ಪರದಾಡ್ಕೊಂಡಿದ್ರು, ಅವನೇ ತುಂಬ ಪರಿಚಯ ಇತ್ತು ಅದಕ್ಕೆ ಬಂದೈತೆ ಅಂತೇಳಿ ಸುಮ್ಮನೆ ಹಣ ಹಣ ಅಂಬತ್ತಾರ ನಾಟಕ ಮಾಡೋಣ ಅವ್ರ ಎದುರಿಗೆ. ನೀನು ನಮ್ಮ ಮಾಮಿದ್ದಾಗ ಹಾಗೆ ಹೇಳು ಅಷ್ಟೇನೆ. ನಮ್ಮ ಮಾಮನ್ ಸ್ವಲ್ಪ ಮಾತಾಡ್ಸ್ಕೊಂಡು ಚೆನ್ನಾಗಿರು ನಮ್ಮ ಮಾಮನ್ನ. ನಮ್ಮ ಮಾಮಂದೊಂದೇನೆ, ನಮ್ಮ ಅಕ್ಕಯಿಂದ ಏನಿಲ್ಲ. ನಮ್ಮ ಅಕ್ಕ ಎಷ್ಟು ದಿನ ಅಲ್ಲ ನೀನು ವರ್ಷಾನ್ಗಟ್ಲೆ ಇದ್ರು ಬೇಡ ಅಂಬಲ್ಲ ಅವಳು. ಹ್ಞೂ ಮತ್ತೆ ನಾನೇನು ಅಂಬಲ್ಲಪ್ಪ, ನನ್ನ ಗಂಡಂದೇನೆ ಸ್ವಲ್ಪ. ನನ್ನ ಗಂಡ ಸ್ವಲ್ಪ ಒಂಥರ ಹೆಂಗೆ ಅಂದರೆ ಕುಯ್ಕ, ಗೊತ್ತಲ್ಲ, ಅದಕ್ಕೇನೆ ನಾನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ನೀವು ಹೆಂಗೆ ಮನೆ ನೋಡ್ಕೊಂತೀರೋ, ಹೆಂಗೆ ಮೇಂಟೈನ್ ಮಾಡ್ತೀರೋ ಅದ್ರ ಮೇಲೆ. ನಾನು ಹೇಳ್ತೀನಿ, ಅವರೇ ಎಲ್ಲ ನೋಡ್ಕೊಂತಾರೆ, ಮಸ್ತಾಗಿ ಆಸ್ತಿ ಐತೆ ಇವ್ರದ್ದು, ಏನು ಮಾಡ್ತೀಯ ನೆಮ್ಮದಿ ಇಲ್ಲ, ಹೆಂಡ್ತಿಯಿಂದ ನೆಮ್ಮದಿ ಇಲ್ಲ, ಅದಕ್ಕೆ ಒಂದು 2 ದಿವಸ ಇದ್ದು ಹೋಗಂತ ಬಂದವ್ರೆ ಅಂತ ಹೇಳಿ ಹೇಳ್ತೀನಿ. ಹೊಲ್ತಕ್ಕೆ ಹೋಗ್ಯವ್ರೆ, ಹೊಲ್ತಗಳಿಂದ ಬಂದಾಗ ನಾನೆಲ್ಲ ಹೇಳ್ತೀನಿ. ಮನೆಗೆಲ್ಲ ಅವರೇ ನೋಡ್ಕೊಂತಾರೆ, ಮನೆ ತರಕಾರಿ ಆಗಿರ್ಬೋದು, ರೇಷನ್ ಆಗಿರ್ಬೋದು, ಎಲ್ಲ ಅವರೇ ತರ್ತಾರೆ, ನಿಂದ ಏನು 1 ರೂಪಾಯಿ ಖರ್ಚಾಗಲ್ಲ, ಬಾಯಿ ಮುಚ್ಕೊಂಡು ಸುಮ್ಕಿರು ಅಂತ ಹೇಳ್ತೀನಿ. ಹಂಗೆ ಖರ್ಚ ನಾನು ದುಡ್ಡು ಇಸ್ಕೊಂಡು ಆತನ ರೇಷನ್ ಗಿಷನ್ ಎಲ್ಲ ತಂದುಬಿಟ್ರೆ ಸುಮ್ಮನೆ ದುಡ್ಡೆಲ್ಲ ಖರ್ಚಾಗುತ್ತಲ್ಲಪ್ಪ, ದುಡ್ಡೆಲ್ಲ ಮುಗಿತೈತಲ್ಲಪ್ಪ ಅಂತ ಹೇಳಿ ಅಯ್ಯಪ್ಪಗೆ ಸಿಟ್ಟು. ಇಲ್ಲಿ ಅಕ್ಕಪಕ್ಕದಗಳವ್ರ ಹತ್ರನೂ ನಾವು ಹಂಗೆ ಹೇಳಿದ್ದೀವಿ, ಯಾಕಂದರೆ ಯಾರಾದರೂ ಬಂದಿದ್ದಾರೆ ಅಂತಂದರೆ ಒಂಥರ ದೃಷ್ಟಿಲಿ ನೋಡ್ತಾರೆ. ಅದಕ್ಕೆ ನಾನು ಏನಂತ ಹೇಳಿದ್ದೀನಿ ಅಂತಂದರೆ, ನಮ್ಮ ಮನೆ ಪಕ್ಕದ ಒಂದು ಅಣ್ಣ ಹಿಂಗೇನೆ ನಮ್ಮ ಅಕ್ಕನಿಗೂ ತುಂಬ ಕ್ಲೋಸ್ ಆಗಿತ್ತು, ಗಂಡ ಹೆಂಡ್ತಿ ಹಿಂಗೆ ಜಗಳ ಮಾಡ್ಕೊಂಡು ಮಸ್ತಾಗಿ ಆಸ್ತಿ ಐತೆ, ಕೋಟ್ಯಾನ್ಗಟ್ಲೆ ಆಸ್ತಿ ಐತೆ, ಇದ್ರೂ ನೋಡು ನಿಮಗೆ ನೆಮ್ಮದಿ ಇಲ್ಲ, ಅದಕ್ಕೋಸ್ಕರನ ಒಂದೆರಡು ದಿವಸ ಏನೋ ಅವ್ರ ಮನೆಗೇನೋ ಸ್ವಲ್ಪ ಪ್ರಾಬ್ಲಮ್ಮು, ಅದಕ್ಕೆ ಬಂದೈತವಣ್ಣಯ್ಯ ಅಂತ ಹೇಳಿ ನಾನು ಎಲ್ಲರ ತಗೋ ನಾನು ಹಿಂಗೆ ಹೇಳಿದ್ದೀನಿ.
ಒಂದೆರಡು ದಿನ ಬುದ್ಧಿ ಕಲ್ಕಮ್ಮವರ್ಗು ಸರಿಯಾಗಿ ನಾಲ್ಕು ತೀಡ್ ಬಂದಿದ್ದೀನಿ. ನೆನೆಸ್ಕೋಬೇಕಂತ ವಧೆಗಳು ಹಂಗೆ ತೀಡ್ ಬಂದಿದ್ದೀನಿ.
ಹ್ಞೂ ಮತ್ತೆ ತೀಡಬೇಕು. ಅಲ್ಲ, ನೀವು ಇಷ್ಟೊಂದು ಆಸ್ತಿ ಇಟ್ಕೊಂಡು ನೀವು ಅವಳಿಗೆ ಹೆದರಿಕೆ ಬೇಕಂದ್ರೆ ಅದು ಹೆಂಗೆ ಹೆದರಿಕೆ ಅಂತಾರೆ? ಅವಳು ಹೇಳ್ದಂಗೆ ಕೇಳ್ಬೇಕಂದ್ರೆ ಅದು ಹೆಂಗೆ ಕೇಳ್ತಾರೆ? ನೀವು ಅವತ್ತೇ ಜಗ್ಗಿಸ್ಬೋದಾಗಿತ್ತು. ಅವಳು ಯಾವಾಗ ನ್ಯಾಯ ಪಂಚಾಯತಿಗೆ ಹಾಕಿ ಯಾವಾಗ ಅವಳು ನಿಮ್ಮ ಮೇಲೆ ಜೋರು ಮಾಡಿದ್ಲ ಅವತ್ತೇ ನೀವು ಜಗ್ಗಿಸ್ಬೋದಾಗಿತ್ತು. ಏ ಹೆಂಗೆ ಮಾಡಿದೆ ಲೋಪರ್ ಮುಂಡೆ ನೀನು ಅಂತ ಹೇಳಿ ಚೆನ್ನಾಗಿ ನಾಲ್ಕು ಬಾರಿಸಿದ್ರೆ ಬಾಯಿ ಮುಚ್ಕೊಂಡು ಸುಮ್ಕಾಗಳು.
ಏ ಬಿಡಪ್ಪ ಆಸ್ತಿವಂತ ಅಂತ ಹೇಳಿ ಎಲ್ಗೂ ಬಿಟ್ಟು ಹೋಗ್ತಿರ್ಲಿಲ್ಲ. ಹ್ಞೂ ಹ್ಞೂ ನೀವು ಯಾವಾಗ ಸುಮ್ಕಿದ್ರ ಆವಾಗಲೇ ಅವಳು ಲೋ ತಗೊಂಡ್ಲು, ಸದ್ರ ತಗೊಂಡ್ಲು. ನೀವು ಅವತ್ತೇನೆ ನಾಲ್ಕು ತೀಡ್ಬೋದಾಗಿತ್ತು, ಬರ್ಲ ತಗೊಂಡು ಬರೆ ಬರಂಗೆ ಎಳಿಬೇಕಾಯ್ತು.
ಎಳಿತಿದ್ದೆ, ಏನೋ ಬಿಡು ಅಂತ ಸುಮ್ಮನೆ ಅದೇ. ಅವತ್ತೇ ಎದ್ರಸನ ಅನ್ಕಂಡು ನಾನು. ಏ ಇಲ್ಲೋಡಿಲಿ, ನೀನು ಏನಾನ ಗಂಚಲಿ ಮಾಡಿದ್ಯಾ ಅಂತಂದರೆ ನನ್ನ ಹತ್ರ ನಡೆಯಲ್ಲ ಅಂತ ಅವತ್ತೇ ಎದ್ರಸನ ಅನ್ಕಂಡೆ ನಾನು. ಯಾವತ್ತೂ ಹಂಗೆ ಮಾಡಿರಲಿಲ್ಲ, ಏನಿಲ್ಲ ಬಿಡು ಅಂತ ಹೇಳಿ ಸುಮ್ಮನಾದೆ. ನಾನು ಹಂಗೆಲ್ಲನ ಮಾಡೋಕೆ ಹೋಗೋ ಅಂಥವನಲ್ಲ.
ಅದೇ ಮತ್ತೆ. ಸುಮ್ಮನೆ ಇವಾಗ ಉಳ್ಳ ಬಂದಿದ್ರಾ, ನೀವು ಯಾಕೆ ಟೆನ್ಷನ್ ತಗೊಂತೀರಾ? ನಮ್ಮ ಮನೆಗೆ ಒಂದು ಸ್ವಲ್ಪ ದಿನ ನೆಮ್ಮದಿಯಾಗಿ ಇದ್ಬಿಡಿ. ನೆಮ್ಮದಿ ಬೇಕು. ಯಾವ ಆಸ್ತಿ ತಗೊಂಡು ಏನು ಮಾಡ್ತೀರಾ ಫಸ್ಟು? ನೆಮ್ಮದಿಯಾಗಿರ್ಬೇಕು ಮನುಷ್ಯ ಅಂದಮೇಲೆ ಅವ್ನಿಗೆ ನೆಮ್ಮದಿ ಬೇಕು. ಯಾವ ಹಣ, ಆಸ್ತಿ, ಬಂಗಾರ, ಒಡವೆ ಏನು ಸಂಪಾದನೆ ಮಾಡಿದ್ರೆ ಏನಕ್ಕೆ ಬಂದಂಗೆ? ಫಸ್ಟು ನೆಮ್ಮದಿ ಇರಬೇಕು. ನೆಮ್ಮದಿಯಾಗಿ ನಮ್ಮ ಸುನಂದನ ಜೊತೆಗೆ ಒಂದು ಸ್ವಲ್ಪ ದಿನ ಇಲ್ಲಿ ಇದ್ಬಿಡಿ. ನಮ್ಮ ಮನೇಲೇ ಇದ್ಬಿಡಿ ಅಷ್ಟೇನೆ, ನೆಮ್ಮದಿ ಬೇಕು.
ಅಷ್ಟೇ ಅಮ್ಮ, ನನಗೆ ಬೇಕಾಗಿರೋದು ಅಷ್ಟೇ, ನೆಮ್ಮದಿ ಬೇಕು ಮನುಷ್ಯನಿಗೆ. ನನಗೆ ಈಗ ನನಗೆ ಯಾವ ಆಸ್ತಿ ಏನು ಅದೆಲ್ಲ ನನಗೇನು ಬೇಡ, ಅವಳೇ ಎಲ್ಲ ಇಕ್ಕೊಂಬ್ಳೋಳು ಬೇಕಾರೆ. ಅಷ್ಟೇ, ಯಾವ ಆಸ್ತಿ ತಗೊಂಡು ಏನು ಮಾಡ್ತೀಯ, ಇರೋವರೆಗೂ ಆರಾಮಾಗಿರಬೇಕು. ಈಗ ಸುನಂದ, ನೀನು ಟೆನ್ಷನ್ ತಗೋಬೇಡ, ನಾನು ನಿನ್ನ ಆರಾಮಾಗೆ ಯಾವುದೇ ತೊಂದರೆ ಇಲ್ದಂಗೆ ನೀನು ಸುಖವಾಗಿರ್ಬೇಕು, ಹಂಗೆ ನಾನು ನೋಡ್ಕೊಂತೀನಿ. ಈಗ ಒಂದು ಸ್ವಲ್ಪ ದಿನ ನೀನು ನನ್ನ ನೋಡ್ಕೊ ಅಷ್ಟೇ. ಒಂದೆರಡು ದಿವಸ, ಒಂದೆರಡು ದಿವಸ ನಾನು ಒಂದು ಸ್ವಲ್ಪ ಇವಾಗ ನೀರ್ನಾಗ ಬಿದ್ದುಬಿಟ್ಟಿದ್ದೀನಿ, ಒಂದಿಟ್ಟು ದಡ ಸೇರೋವರೆಗೂ. ದಡ ಸೇರೋವರೆಗೂ ನೀನು ನೋಡ್ಕೆ, ಆಮೇಲೆ ದಡ ಸೇರಿದ ಮೇಲೆ ನಾನು ಅತ್ಲಿಂದ ಅತ್ತ ನೀನು ಹೆಂಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಮುಟ್ಟಿಸ್ಬೇಕು ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ಒಂದೆರಡು ದಿವಸ ನೀನು ಅಡ್ಜಸ್ಟ್ ಮಾಡ್ಕೊ ಸುನಂದ, ಒಂದೆರಡು ದಿವಸ ಅಡ್ಜಸ್ಟ್ ಮಾಡ್ಕೊಂಡ್ರೆ ಯಾವುದೂ ಇರೋದಿಲ್ಲ. ಈ ಒಂದು ವಾರ 15 ದಿವಸ ನನಗೆ ಟೈಮ್ ಬೇಕು. ಯಾಕಂದರೆ ಸುಮ್ಮನೆ ಆಗಲ್ಲ, ಅದೆಲ್ಲ ಗೊತ್ತಲ್ಲ ವಿಷಯ. ಆಸ್ತಿ ಮಾರೋಕು ಅಂದ್ರೂ ಇವಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ನನಗೆ ಯಾವ ಆಸ್ತಿ ತಗೊಂಡು ಏನು ಮಾಡ್ತೀಯ, ಅದನ್ನೆಲ್ಲ ಮಾರಾಕ್ಬಿಟ್ಟು ದುಡ್ಡು ತಗೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಡೋಣ ಅನ್ಸುತ್ತೆ.
ಮತ್ತೆ ಮಾರ್ತೀನಿ ಅಂತ ಎದುರಿಸ್ಬೇಕು, ಗೊತ್ತಾಗುತ್ತೆ. ಅವಾಗಾದ್ರೆ ಚಂದಕ್ಕೆ ಹೆದರಿಕೆ ಅಂತಾಳೆ. ನಾನು ಆಸ್ತಿ ಮಾರ್ತೀನಿ ಅಂತ ಹೇಳಿ ಎದುರಿಸ್ಬೇಕು. ಎದುರಿಸಿರೆ ಅವಾಗ ಆಸ್ತಿ ಹೋಗುತ್ತೆ ಅಂತ ಹೇಳಿ ಹೆದರಿಕೆ ಬಿಡ್ತಾಳೆ. ಸುಮ್ಮನಿರು, ಎಲ್ಲ ಮಾರಾಕಿ ನೆಮ್ಮದಿಯಾಗಿರೋದು ನೋಡೋಣ. ಯಾರಿಗಾನ ಹೇಳು, ಅಷ್ಟೊಂದೇನು ಬೇಡ, ಸ್ವಲ್ಪ ಇರಲಿ ಸಾಕು ಜಮೀನು. ಅಷ್ಟೊಂದು ಬೇಡ, ಯಾಕೆ ಸುಮ್ಮನೆ ಯಾತೆ ತಗೊಂಡು ಯಾಕೆ ಇದು ಮಾಡ್ಬೇಕು ಹೇಳು? ಅಷ್ಟೊಂದು ಬೇಕಾಗಿಲ್ಲ, ಒಂದು 2 ಎಕರೆ ಸುಮ್ಮನೆ ಏನೋ ಅಡಿಕೆ ತೋಟ ಒಂದು ಇಕ್ಕೊಂಡು ನಿದ್ದಿದ್ದ ತೋಟ ಎಲ್ಲ ಮಾರಿಬಿಡ್ರಿ ಸಾಕು. ಹ್ಞೂ ಹ್ಞೂ ಮಾರ ಇಕ್ಕೊಂಬಂದ್ರೆ ಒಂದು ದಾಳಿಂಬೆ ತೋಟ ಇಕ್ಕೇಳ್ರಿ, ಅಡಿಕೆ ತೋಟ ಇರಲಿ, ಲಕ್ಷಾನ್ಗಟ್ಲೆ ಬರೋ ಅಂಥದ್ದು ಇರಲಿ. ಈ ಪಪ್ಪಾಯ, ಸಪೋಟ, ಮಾವಿನ ಹಣ್ಣು ಇವೆಲ್ಲ ಏನು ಅಷ್ಟಕ್ಕೆ ಹೋಗಲ್ಲ, ಅವನ್ನೆಲ್ಲ ಮಾರಿಬಿಡ್ರಿ ಸಾಕು. ಹ್ಞೂ ಹ್ಞೂ ಸಾಕು, ಕೂತ್ಕೊಂಡು ನೆಮ್ಮದಿಗೆ ಜೀವನ ಮಾಡೋ ಅಂಥದ್ದು ಒಂದು ಯಾವುದಾದ್ರೂ ಒಂದು ಅಡಿಕೆ ತೋಟ, ದಾಳಿಂಬೆ ತೋಟ ಅವೆರಡು ಇರಲಿ ಸಾಕು. ಇದ್ದಿದ್ದೆಲ್ಲ ಮಾರಿಬಿಡ್ರಿ, ಅದ್ರಾಗೆಲ್ಲ ಏನು ಆದಾಯ ಇಲ್ಲ ಅಷ್ಟೇ. ಮಾರಿದ್ರೆ ನೆಮ್ಮದಿಯಾಗಿರ್ಬೋದು.
ಸರಿ ಆಯಿತು, ಹಂಗೆ ಮಾಡ್ತೀನಿ ಹೇಳು. ಇನ್ನೇನು ಮಾಡೋಣ, ಸುನಂದನ ಹತ್ರ ಸುಳ್ಳು ಹೇಳೋ ಅಂಥ ಪರಿಸ್ಥಿತಿ, ಸುಳ್ಳು ಹೇಳ್ತಾ ಇದ್ದೀನಿ. ಅವಳಿಗೆ ಇವಾಗ ನನ್ನ ಹೆಸ್ರಿಗೆ ಆಸ್ತಿ ಏನೂ ಇಲ್ಲ ಅಂತ ಗೊತ್ತಾಗ್ಬಿಟ್ರೆ ಮತ್ತೆ ನನಗೆ ಇಲ್ಲಿರೋಕ್ಕೆ ಅವ್ರು ಜಾಗನೇ ಕೊಡಲ್ಲ. ಏನು ಮಾಡೋದು, ನಾನಿವಾಗ ನನ್ನ ಹೆಸ್ರಿಗೆ ಆಸ್ತಿ ಐತೆ ಅಂತೇಳಿ ಸುನಂದನ ಹತ್ರ ಸುಳ್ಳು ಹೇಳಿದ್ದೀನಿ. ಆಸ್ತಿ ಎಲ್ಲ ಇರೋದು ವೇದನ ಹೆಸ್ರಿಗೆ ಅಂತ ನಿಮಗೆಲ್ಲ ಗೊತ್ತು. ಇವ್ರು ಅಂದ್ಕೊಂಡಿರೋದು ನಮ್ಮದೇ ಹೊಲ, ನನ್ನದೇ ಸ್ವಂತದ್ದೇ ಅಂತ ಅಂದ್ಕೊಂಡಿದ್ದಾರೆ. ಇವ್ರಿಗೆಲ್ಲ ಗೊತ್ತಿಲ್ಲ, ಅವ್ರ ಅಪ್ಪರು ಕೊಟ್ಟಿದ್ರು, ಅವ್ರ ಅಪ್ಪರ ಆಸ್ತಿ ಅವಳ ಹೆಸ್ರಿಗೈತೆ ಅಂತೇಳಿ ಇವ್ರಿಗೆ ಗೊತ್ತಿಲ್ಲ. ಏನು ಮಾಡೋದು, ಸುಳ್ಳು ಹೇಳೋ ಅಂಥ ಪರಿಸ್ಥಿತಿ, ಸುಳ್ಳು ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.